ನಮಸ್ತೆ ಎಲ್ಲರಿಗೂ, Yashodha Adige Maneಗೆ ಸ್ವಾಗತ. ನಾನಿವತ್ತು ಹಳ್ಳಿ ಶೈಲಿಯ ಕಾಳುಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಫಸ್ಟು ಮಿಕ್ಸಿಗೆ ಕಾಯಿ, ಕಡಲೆ, ಕೊತ್ತಂಬರಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಫ್ರೈ ಮಾಡೋದಕ್ಕೆ, ಒಂದು ರುಬ್ಬೋದಕ್ಕೆ, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಚಕ್ಕೆ, ಲವಂಗ, ಸ್ವಲ್ಪ ಗಸಗಸೆ, ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಖಾರದ ಪುಡಿ. ಖಾರದ ಪುಡಿ ಬಂದು ಮಟನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಮತ್ತು ಒಂದು ಮೂರು ನಾಲ್ಕು ಥರದ್ದು ಕಾಳು ಹಾಕ್ಕೊಂಡಿದ್ದೀನಿ, ಬಾಳೆಕಾಯಿ ತೊಗೊಂಡಿದ್ದೀನಿ. ಸೊ ಈಗ ಡೈರೆಕ್ಟ್ ಇದು ಒನ್ ಪಾಟ್ ಕಾಳುಗೊಜ್ಜು ಬೇಗ ಆಗುತ್ತೆ. ಎಲ್ಲ ರೆಡಿ ಇತ್ತು ಅಂತಂದರೆ ನಿಮಗೆ ಒಂದು ಹಾಫ್ ಆನ್ ಅವರ್ನ ಒಳಗಡೆನೇ ಆಗೋಗುತ್ತೆ, ಅಷ್ಟು ಬೇಗ ಆಗೋಗುತ್ತೆ ಇದು. ಕುಕ್ಕರ್ನಲ್ಲಿ ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ. ಈರುಳ್ಳಿ ನಾನು ಎರಡು ತೊಗೊಂಡಿದ್ದೆ, ಒಂದು ಈರುಳ್ಳಿ ಫುಲ್ಲು ನಾನು ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ, ಇನ್ನು ಮಿಕ್ಕಿದ್ದು ಫ್ರೈಗೆ ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ಫ್ರೈ ಆಗಲಿ ಅದು ಸ್ವಲ್ಪ ನೋಡಿ ಈ ಥರ ಬಂದಾದಮೇಲೆ ಕಾಳು ಹಾಕ್ಕೊಳ್ಳಿ. ಕಾಳು ಕಾಳು ಹಾಕ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಅದನ್ನು ಫ್ರೈ ಮಾಡಬೇಕು. ಅದಕ್ಕೆ ಉಪ್ಪು ಹಾಕಿ, ಉಪ್ಪೆಲ್ಲ ಹಿಡಿಬೇಕು ಕಾಳಿಗೆ. ಮತ್ತು ನಾನಿಲ್ಲಿ ಬರೀ ಕ ನೀವು ಕಡಲೆಕಾಳಿತ್ತು ಅಂತಂದರೆ ಅದನ್ನು ನೆನೆಸಿ ರಾತ್ರಿಗೇ ಬೆಳಗ್ಗೆ ಅಷ್ಟರಲ್ಲಿ ಅದನ್ನು ಆರಾಮ ಅದನ್ನು ಒಂದರಲ್ಲೇ ಮಾಡ್ಕೊಬೋದು. ಮತ್ತು ಒಂದೇ ಕಡಲೆಕಾಳು ಯೂಸ್ ಮಾಡೋದಾಯಿತು ಅಂತಂದರೆ ಅದಕ್ಕೆ ಆಲೂಗೆಡ್ಡೆ, ಬದನೆಕಾಯಿ ಹಾಕ್ಕೊಬೋದು. ನನ್ನ ಮ ನಾನು ಬಂದು ಅವರೆಕಾಳು ಮತ್ತು ಅಲಸಂದೆ ಕಾಳು, ಬಟಾಣಿ ಎಲ್ಲ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ನಾನು ಹಳ್ಳಿ ಶೈಲೀಲಿ ಇರೋದ್ರಿಂದ ಅವರೆಕಾಳು ಇದೆಯಲ್ಲ, ಅದನ್ನು ಹಳ್ಳಿ ಕಡೆ ಜಾಸ್ತಿ ಹಾಕ್ತಾರೆ. ಅವರೆಕಾಳು, ಕಡಲೆಕಾಳು ಎಲ್ಲನೂ ಮಿಕ್ಸ್ ಮಾಡಿ ಹಾಕ್ತಾರೆ ಅವರು, ತುಂಬ ಚೆನ್ನಾಗಿ ಬರುತ್ತೆ. ಬರೀ ಕಡಲೆಕಾಳು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕೋ ಹಾಗೆ. ನಾನು ಕಾಳುಗಳು ಹಾಕ್ದಂಗೂ ಹಾಕ್ಕೊಬೋದು, ಅಥವಾ ಒಂದೇ ಕಾಳು ಹಾಕ್ಕೊಂಡು ಬಾಳೆಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ಹಾಕ್ಕೊಂಡು ಕೂಡ ಮಾಡ್ಕೊಬೋದು. ಸೊ ಉಪ್ಪು ಹಾಕ್ಬಿಟ್ಟು ನಾನು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಐದು ನಿಮಿಷನಾದರೂ ಇದನ್ನು ಫ್ರೈ ಮಾಡಬೇಕು ಕಾಳನ್ನ ಎಣ್ಣೆಲಿ. ಎಣ್ಣೆಲಿ ಫ್ರೈ ಆದಮೇಲೆ ಈ ಟೈಮ್ನಲ್ಲಿ ಉಪ್ಪು ಕೂಡ ಹಾಕ್ಕೊಬೇಕು ಅಂತ ಹೇಳಿದ್ದೆ ನಾನು. ಅದಾದಮೇಲೆ ಬಾಳೆಕಾಯಿನೂ ಕೂಡ ಇದೇ ಟೈಮ್ಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಹಳ್ಳಿ ಸ್ಟೈಲಲ್ಲಿ ಮಾಡೋದ್ರಿಂದ ಮಟನ್ ಸಾಂಬಾರು ಪುಡಿ ಹಾಕ್ಕೋಬೇಕು. ಬೇರೆ ಯಾವುದು ಪುಡಿ ನನಗೆ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ಯಾಕಂದರೆ ನಾವು ಬೇರೆ ಥರ ಟ್ರೈ ಮಾಡಿದ್ದೀವಿ, ಬಟ್ ಬೇರೆ ಪುಡಿ ಹಾಕಿದರೆ ಅದು ಈ ಕಾಳುಗೊಜ್ಜಿಗೆ ಮಟನ್ ಸಾಂಬಾರು ಮನೇಲಿ ಮಾಡಿರೋ ಪುಡಿ ಹಾಕಿದ್ರೇ ಟೇಸ್ಟು. ಬೇರೆ ಪುಡಿಗಳು ಹಾಕಿದ್ರೆ ಬೇರೆ ಟೇಸ್ಟ್ ಬಂದ್ಬಿಡುತ್ತೆ, ಈ ಟೇಸ್ಟ್ ಬರೋದಿಲ್ಲ. ನಿಮ್ಮ ಮನೇಲಿ ಇರುತ್ತೆ ಅಲ್ವಾ, ಇದ್ದಾಗ ಇದ್ದರೆ ಆ ಮಟನ್ ಸಾಂಬಾರು ಪುಡಿನೇ ಹಾಕಿ, ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೇನೆಂದರೆ ಈ ಊರುಗಳ ಕಡೆ ಎಲ್ಲ ಪರ ಅಂತೆಲ್ಲ ಮಾಡ್ತಾರೆ, ಮತ್ತು ಫಂಕ್ಷನ್ಸ್ಗಳು ಮಾಡ್ತಾರೆ. ಆವಾಗ ಕಾಳುಗೊಜ್ಜು ಇದಿರಲೇಬೇಕು. ಇದಿಲ್ಲ ಅಂತಂದರೆ ಹಬ್ಬಗಳಲ್ಲಿ ಆಗೋದೇ ಇಲ್ಲ ನಮ್ಮ ಕಡೆ ಎಲ್ಲ. ಮತ್ತು ಇವನ್ ನಮ್ಮ ಮನೇಲೂ ಕೂಡ ಕಾಳುಗೊಜ್ಜಿಲ್ಲ ಅಂದರೆ ಯಾವುದೇ ಪೂಜೆ ಆಗಲಿ ಹಬ್ಬಗಳಲ್ಲಿ ಆಗೋದೇ ಇಲ್ಲ. ಇದೊಂಥರ ಟ್ರೇಡ್ ಮಾರ್ಕು, ಸೈಡಲ್ಲಿ ಇರಬೇಕು ಕಾಳುಗೊಜ್ಜು. ಕಾಳುಗೊಜ್ಜನ್ನ ನೀವು ಮುದ್ದೇಲಿ ತಿನ್ಬೋದು, ಚಪಾತಿಲಿ ತಿನ್ಬೋದು, ಅನ್ನದಲ್ಲಿ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ಟೈಮ್ನಲ್ಲಿ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆನ ಒಂದು ವಿಷಲ್ ಬರೋ ಅಂದರೆ ಸಾರಿ ಒಂದು ಕುದಿ ಬರೋ ಅಷ್ಟು ಫಸ್ಟು ಮಾಡ್ಕೊಳ್ಳಿ, ಕುದಿಸ್ಕೊಳ್ಳಿ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ತೀರಾ ತೆಳುವು ಹಾಕಬಾರ್ದಿದು, ಹಾಗಂತ ತೀರಾ ಗಟ್ಟಿನೂ ಹಾಕಬಾರ್ದು, ಇದು ಗಟ್ಟಿ ಆಗಿಬಿಡುತ್ತೆ. ಸೊ ನೋಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ಇದ್ದರೂ ಪರವಾಗಿಲ್ಲ, ತೀರಾ ಗಟ್ಟಿ ಮಾಡ್ಕೊಬೇಡಿ. ಇದು ಒಂದು ಮೂರು ವಿಷಲ್ ಆದಮೇಲೂ ಕೂಡ ನೀವು ಇಳಿಸಿದ ಮೇಲೆ ಒಂದು ಸರಿ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಟೈಮ್ನಲ್ಲಿ ಉಪ್ಪು ಸರಿಗಿದೆಯಾ ನೋಡ್ಕೊಳ್ಳಿ. ಇದು ಗೊಜ್ಜು ಗೊಜ್ಜು ಇದೇ ಥರ ಇರುತ್ತೆ, ಬಟ್ ಇದು ಇನ್ನೂ ಗಟ್ಟಿ ಆಗಿಬಿಡುತ್ತೆ, ಫುಲ್ ಗಟ್ಟಿ ಆಗಿಬಿಡುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ತುಂಬ ಬೇಗ ಆಗುತ್ತೆ, ಹಾಗೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋನ ಕೂಡ ಪೂರ್ತಿಯಾಗಿ ನೋಡಿ. ನೋಡಿ, ಇದು ಇದೊಂದು ಮೂರು ವಿಷಲ್ ಹಾಕಿಸ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ ನಾನು ಮಟನ್ ಸಾಂಬಾರು ಖಾರದ ಪುಡಿನೂ ಕೂಡ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಷ್ಟರಲ್ಲೇ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you, ಧನ್ಯವಾದಗಳು.